ನಮಸ್ಕಾರ ಯವ್ವ.
ನಮಸ್ಕಾರ ಸರ್.
ಏನು ತಾಯಿ ನಿನ್ನ ಹೆಸರು?
ಶರಣಮ್ಮ ಸರ್.
ಶರಣಮ್ಮ.
ಹ್ಞೂ ರೀ.
ಹಾಂ ಹಾಂ. ಏನು ಮಾಡ್ತೀರವ್ವ?
ನಾನು ಮೊದಲು ಸ್ಕೂಲಿಗೆ ಹೋಗ್ತಿದ್ದೆ ರೀ.
ಹಾಂ, ಏನು ಓದಿರಿ?
ಅದನ್ನು ಮುಗಿಸಿ ಕಾಲೇಜ್ ಹೋದೆ. ನಾನು ಸೆಕೆಂಡ್ PUC ಓದೀನಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮುಗಿಸಿ ಆಮೇಲೆ ಮದುವೆ ಮಾಡಿದರು.
ಹ್ಞೂ.
ನನಗೆ ಮೊದಲು ಏನೂ ಬರ್ತಿದ್ದಿಲ್ಲ, ಇಲ್ಲಿ ಬಂದು ನೋಡಿ ಎಲ್ಲ ಕಲಿತೆ.
ಏನೇನು ಕಲ್ತ್ರಿ?
ನಾನಿದು ಸೊಪ್ಪು ಕೊಯ್ಯೋದು, ಕಿತ್ತೋದು, ಅದನ್ನು ಹಚ್ಚೋದು ಎಲ್ಲ ಕಲಿತೆ ಸರ್.
ಹ್ಞೂ ಹ್ಞೂ ಹ್ಞೂ. ಪಾಪ ಎಲ್ಲ ಸಾಲಿಗೆ ಹೋಗಿ ಕಾಲೇಜ್ ಓದಿ ಬರೀ ಅದೇ ರೂಢಿ ಇತ್ತು. ಈಗ ಒಮ್ಮಗ್ಲೆ ಗಂಡನ ಮನೆಗೆ ಬಂದ ತಕ್ಷಣ ಈ ಸೊಪ್ಪು ಕಿತ್ತಾಕ ಹಚ್ಚಿಬಿಟ್ರೆ.
ಹಂಗೇನು ಇಲ್ಲ ಸರ್, ಯಾಕಂದ್ರೆ ಇದು ಮತ್ತು ಹೊಟ್ಟೆಪಾಡಿಗೋಸ್ಕರ ಅಂತಲೂ ಅನ್ಕೋಬೋದು ಸರ್.
ಹ್ಞೂ ಹ್ಞೂ.
ಹೆಂಗಂದ್ರೆ ಇದರಿಂದನೇ ಜೀವನ ಸರ್ ಇವಾಗ.
ಎಷ್ಟು ವರ್ಷ ಆತವ ಮದುವೆಯಾಗಿ?
ಅದೇನು ಒಂದು ವರ್ಷ ಆಯ್ತು ರೀ.
ಒಂದು ವರ್ಷದಾಗ ಏನೇನು ಅನುಭವ ಆತವ ನಿನ್ನ ಜೀವನದಾಗ?
ಏನೇನಂದ್ರೆ ಸರ್, ಈಗೆಲ್ಲ ಮೊನ್ನೆ ಲಾಕ್ಡೌನ್ನಾಗೆಲ್ಲ ಈಗ ನೌಕರಿ ಮಾಡೋರನ್ನು ಮನ್ಯಾಗ ಕುಂತ್ಕೊಂಡ್ರು ಸರ್, ಕಳ್ಕೊಂಡ್ರು ಸರ್, ಮನ್ಯಾಗೂ ಇದ್ರು ಸರ್.
ನೌಕರಿ ಕಳ್ಕೊಂಡ್ರು. ಹ್ಞೂ.
ಹಂಗಾಗಿ ಈಗ ನಮ್ಮ ಹೊಲದಲ್ಲಿ ಕೆಲಸ ಮಾಡೋರಾದ್ರೆ ಈಗ ಒಂದು ನಾಲ್ಕು ನಿರಂತರ ಸರ್, ಅದು ಯಾವಾಗಲೂ ಸ್ಟಾಪ್ ಇಲ್ಲ ಇರಲ್ಲ ರೀ.
ನಿರಂತರ. ಹ್ಞೂ ಹ್ಞೂ. ಯಾವಾಗಲೂ ನಿರಂತರವಾಗಿರುತ್ತೆ ನಿಮ್ಮ ಕೆಲಸ.
ಹ್ಞೂ ರೀ, ನಿರಂತರವಾಗಿರುತ್ತೆ.
ಹ್ಞೂ. ಅವಾಗ ನೀವು ಚೆನ್ನಾಗಿ ದುಡ್ಕೊಂಡ್ರ?
ಹಾಗಾಗಿ ನಾನು
ಏನು ಲಾಸ್ ಆಯ್ತಾ ಲಾಭ ಆಯ್ತಾ ಕರೋನಾ ಬಂದದಕ್ಕೆ ಅವಾಗ ನಿಮ್ಗೆ?
ಲಾಭನ ಆಗೈತೆ ಸರ್, ಲಾಭ ಆಗೈತೆ ಸರ್.
ಹ್ಞೂ.
ಹೆಂಗಂದ್ರೆ ಅವರು ಬೇಕಾದವರು ಅಲ್ಲಿ ಸೇಲ್ ಮಾಡೋರು ಬೇಕಾದವರು ಮನೆಗೆ ಬಂದು ಕಿಚ್ಕೊಂಡು ಹೋಗ್ತಿದ್ರು ಸರ್. ಆ ಥರ ಇತ್ತು ಸರ್.
ಹಾಂ, ನೀವು ಹೋಗೋದು ಅವಶ್ಯಕತೆ ಇದ್ದಿಲ್ಲ ಅವಾಗ?
ಇಲ್ಲ ಸರ್, ಆ ಥರ ಏನಿದ್ದಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ. ಹಾಂ. ಮತ್ತೆ ಏನು ಅನ್ಸುತ್ತವ ಇದೆಲ್ಲ ಮಾಡ್ತಿರಲ್ಲ ಈಗ ಒಮ್ಮಗ್ಲೆ ಕಾಲೇಜ್ ಬಿಟ್ಟು ಮದುವೆ ಆಗಿ ಒಂದೇ ಸರಿ ಗಂಡನ ಮನೆಗೆ ಬಂದು ಈಗ ಹಿಂಗೆ ರೈತರಾಗಿರಲ್ಲ, ಏನು ಅನ್ಸುತ್ತಮ್ಮ?
ಹಾಂ ಸರ್. ನನಗೇನು ಅನಿಸಲ್ಲ ಸರ್,
ಹ್ಞೂ. ಖುಷಿ ಅನ್ಸುತ್ತೋ ಅಥವಾ ಏನು ಕಷ್ಟ ಅನ್ಸುತ್ತಾ?
ಖುಷಿ ಅನಿಸುತ್ತೆ ಸರ್. ಅಲ್ಲಿ ಹೇಗಂದ್ರೆ ಈಗ ಕಾಲೇಜ್ ಲೈಫ್ ಅಂದರೆ ಈಗ ನಮಗೆ ಇಂಥ ಇಷ್ಟು ಟೈಮಿಗೆ ಹೋಗಬೇಕು, ಇಷ್ಟು ಟೈಮಿಗೆ ಊಟ, ಆ ಥರ ಎಲ್ಲ ಇತ್ತು ಸರ್.
ಹ್ಞೂ ಹ್ಞೂ.
ಇಲ್ಲಿ ಬಂದಮೇಲೆ ನಾವು ಯಾವಾಗಾದರೂ ಊಟ ಮಾಡ್ಬೋದು, ಯಾವಾಗಾದರೂ ಕೆಲಸ ಮಾಡ್ಬೋದು, ಯಾವಾಗಾದರೂ ಫ್ರೀಯಾಗಿರ್ಬೋದು ಸರ್.
ಸ್ವತಂತ್ರ, ಖುಷಿ ಅನಿಸ್ತಾ ಇದೆ.
ಹ್ಞೂ ಸರ್. ಹ್ಞೂ ಸರ್.
ಮತ್ತೆ ಮೊದಲ ಮದುವೆ ಆಗಕ್ಕೆ ಮುಂಚೆಕ ಮನಸ್ಸಿಗಿರುತ್ತಲ್ವ, ಗಂಡನ ಮನೆಗೆ ಹೋದ್ಮೇಲೆ ಅಯ್ಯೋ ಕಷ್ಟ ದುಡಿಬೇಕು, ಏನೇನು ಅನಿಸ್ತಿತ್ತು ಅವಾಗ, ಈಗ ಏನು ಅನಿಸ್ತಾ ಇದೆ ಅದನ್ನ ಹೇಳ್ರಿ.
ಅಷ್ಟು ಅದೆಲ್ಲ ಭಾಳ ಇತ್ತು ಸರ್. ಮೊದಲೆಲ್ಲ ನನಗೆ ಮದುವೆ ಮಾಡ್ಕೊಳ್ಳೋಕ್ಕೆ ಇಷ್ಟ ಇರಲಿಲ್ಲ ಸರ್.
ಹಾಂ.
ನಾನು ಓದಬೇಕಂತ ಇತ್ತು ಸರ್. ಇವಾಗ ಮದುವೆ ಆದಮೇಲೆ ದುಡಿಬೇಕು, ದುಡ್ಡು ಮಾಡಬೇಕು ಅನ್ನೋದು ಒಂದು.
ಓದಿ ಏನಾಗ್ಬೇಕಂತ ಆಸೆ ಇತ್ತೇವ?
Teacher sir.
ವಾ ಸೂಪರ್, ಮಕ್ಕಳಿಗೆ ಪಾಠ ಕಲಿಸ್ಬೇಕನ್ನೋದು.
ಹ್ಞೂ ಸರ್.
ಮತ್ತೀಗ ಆ ಆಸೆ ಈಡೇರ್ಲಿಲ್ಲಲ್ಲ.
ಇಲ್ಲ ಸರ್, ಇವಾಗಾದ್ರೆ ಈಗ ನನ್ನ ಮಕ್ಳಿಗೆ ಹೇಳ್ಕೊಡೋ ಅಷ್ಟಾದರೂ ಓದಿನಲ್ಲ ಸರ್, ಅಷ್ಟು ಸಾಕು ಸರ್.
ಓದಿರಿ ಅಷ್ಟು ಸಾಕು.
ಹ್ಞೂ ಸರ್.
ಹಾಂ. ಈಗ ಮತ್ತೀಗ ರೈತರಾಗ್ಬಿಟ್ಟಿರಿ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಹ್ಞೂ ಸರ್. ಇದು ಖುಷಿ ಆಗುತ್ತೆ ಸರ್, ಯಾಕಂದ್ರೆ ನಾವು ರೈತರು ಅಂದರೆ ಈಗ ದೇಶದ ಬೆನ್ನೆಲುಬು ಸರ್.
ಕಡೆಗೆ ಶಿಕ್ಷಕ ಆಗ್ಲಿಲ್ಲ ಅಂದ್ರೆ ಚಿಂತಿಲ್ಲ, ದೇಶದ ಬೆನ್ನೆಲುಬಾಗಿಬಿಟ್ರಿ.
ಹ್ಞೂ ಸರ್.
ಹ್ಞೂ. ರೈತ ದುಡಿದ್ರೆ ಅನ್ನಲ್ಲವ ಜಗತ್ತಿಗೆ, ರೈತನ ದುಡಿಲಿಲ್ಲ ಅಂದ್ರೆ ಏನು ತಿನ್ನೋದು ಅಂತ ಕೆಲಸ ಮಾಡಕತ್ತೀರಿ ಇಬ್ರು ಗಂಡ ಹೆಂಡತಿ.
ಹ್ಞೂ ಸರ್. ಏನೂ ಇಲ್ಲ ಸರ್.
ಭಾಳ ಖುಷಿ ಆಯ್ತು ನಿಮ್ಮನ್ನು ಮಾತಾಡಿಸಿ. Thank you ಅಮ್ಮ, ನಮಸ್ಕಾರ.
ನಮಸ್ಕಾರ ಸರ್.
ಹಾಂ ಹಾಂ ರೈತರಾಗಿ ಹುಟ್ಟಬೇಕು.
ಹಾಂ, ರೈತರಾಗೆ ಹುಟ್ಬೇಕು ಸರ್.
ಯಾಕ ರೈತರಾಗಿ ಹುಟ್ಟಬೇಕ?
ಈಗ ಒಬ್ರ ಕೈಯಾಗ ಕೆಲಸ ಮಾಡಿ ನಾವು ಬದುಕಕ್ಕಿಂತ ನಮ್ಮ ಕೆಲಸನ ನಾವು ಮಾಡಿ ಅವ್ರಕ್ಕಿಂತ ನಾವು ಆರಾಮಾಗಿರ್ಬೋದಲ್ಲ ಸರ್.
ಹ್ಮ್ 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 ಸ್ವಂತ ದುಡಿದು ನಾವು.
ಈಗ ಸ್ವಂತ ದುಡ್ದ ದುಡಿಮೆಲಿದ್ದನ ಆರಾಮಾಗಿರ್ಬೋದು ಸರ್.
ಹ್ಮ್ ಹ್ಮ್ ಹ್ಮ್
ಈಗ ಇಲ್ಲಾಂದ್ರೆ ಅವ್ರ ಕೆಲಸ ಇಲ್ಲ, ಅವ್ರ ಕೆಲಸ ಯಾವ್ದೋ ಒಂದು ಕರೀತಾರ, ನಾವು ಅವ್ರ ಪೋಸ್ಟಿಂಗ್ ಹೋಗ್ಬಿಡ್ತೀವಿ ಸರ್.
ಹ್ಮ್ ಹ್ಮ್ ಅವ್ರು ಹೇಳ್ದಂಗೆ ಕೇಳ್ಬೇಕು.
ಈಗ ಅವ್ರು ಹೇಳ್ದಂಗೆ ಕೇಳ್ಬೇಕು ಸರ್ ನಾವು. ಕೇಳ್ಬೇಕ್ರಿ. ನಾನು ಅವ್ರು ರಜೆನೂ ಕೊಡಲ್ಲ, ಅವ್ರ ರಜೆ ಕೊಟ್ರೆ ಒಂದ್ ವಾರಕ್ಕೆ ಒಂದೇ ರಜೆ ಇರ್ತದೆ ಸರ್. ಈಗ ನಾವು ಯಾವಾಗಾರ ಕೆಲಸನ ಯಾವ ಥರ ಮಾಡ್ಬೋದಲ್ಲ ಸರ್.
ಹ್ಮ್ ಹ್ಮ್
ನಾವು ನಮ್ದ ಅದು ಸ್ವಂತದ್ದು ಆದ್ನಿ ಅಂದ್ರೆ ನಾವು ಯಾವಾಗಾದ್ರೂ ಮಾಡ್ಬೋದು, ಯಾವಾಗಾದ್ರೂ ಬಿಡ್ಬೋದು, ಯಾವಾಗಾದ್ರೂ ರಜೆ ತಗೋಬೋದು ಸರ್.
ಓ, ನೀವು ನಿಮ್ಮ ಸ್ವಂತ ಕಾಲ ಮ್ಯಾಗ ನೀವು ನಿಂತು ಜೀವನ ಮಾಡ್ಬೇಕನ್ನ ನಿಮ್ಮ ಇನ್ನೊಬ್ಬರ ಪಗಾರಕ್ಕಾಗಿ ಯಾಕೆ ಕಾಯ್ಬೇಕು?
ನಿನ್ ಜೀವನ. ಹ್ಞೂ ಸರ್. ಹಾಂ, ಕಾಯೋದಾಗಲ್ಲ ಸರ್.
ತಿಂಗಳ ತಿಂಗಳ ಕಾಯ್ಬೇಕದ.
ತಿಂಗಳ ಸರ್. ತಿಂಗಳ ಕಾಯ್ಬೇಕು ಸರ್. ಮತ್ತೆ ತಿಂಗಳ ಅವರು ಎಷ್ಟು ಕೊಡ್ತಾರೆ ಅಷ್ಟೇ ತಗೋಬೇಕು ನಾವು.
ಹ್ಮ್
ಈಗ ಅದಕ್ಕಿಂತ ಆದಾಯ ನಾವು ಜಾಸ್ತಿ ಗಳಿಸ್ಬೋದು ಸರ್ ಇಲ್ಲಿ.
ಇದ್ರಾಗ ಗಳಿಸ್ಬೋದು. ಇನ್ನು ನೀವು ಕೆಲ್ಸಕ್ಕ ಇನ್ನೊಬ್ರನ್ನ ಇದ್ರಾಗ ನೀವು ದುಡ್ಸಬಹುದು ಇಲ್ಲಿ.
ಹ್ಞೂ ಸರ್, ದುಡ್ಸ್ಕೋಬೋದು ಸರ್. ಇನ್ನೂ 4 ಲೇಬರ್ ಹಚ್ಚಿ ನಾವು ದುಡ್ಸ್ಕೋಬೋದು ರೀ.
ನಾಲ್ಕು ಲೇಬರ್ ಹಚ್ಚಿ ದುಡಿಸ್ತೀರಿ.
ಹ್ಞೂ ಸರ್.
ಹ್ಮ್ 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 ಇನ್ನು ಏನೇನ್ ಆಗ್ಬೇಕಂತ ಆಸೆ ಐತಿ ನಿಮಗೆ? ಮುಂದೆ ಏನೇನ್ ಮಾಡ್ಬೇಕಂತ ಐತ್ರಿ ಇದ್ರೊಳಗ?
ಈ ರೈತರೊಳಗೆ ಸ್ವಲ್ಪ ಜಾಸ್ತಿ ಆದಾಯ ತಗೊಂಡು ಮುಂದೆ ನಾವು ಒಂದು ಇದ್ರಾಗ ಫ್ಯೂಚರ್ ಕಾಣ್ಬೇಕಂತ ಸರ್.
ಫ್ಯೂಚರ್ ಕಾಣ್ಬೇಕಂತ. ಹ್ಮ್ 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 ಓಕೆ, ಇದ್ರೊಳಗೆ ನಿಮ್ ಬದುಕನ್ನ ಏನೇನ್ ಕಟ್ಕೊಂಡಿರಿ, ಏನೇನ್ ಮಾಡಿರಿ ಸಾಧನೆ?
ಸಾಧನೆ ಅಂದರೆ ಈಗ ಹೊಲ ಸರ ಎಲ್ಲ ಅದನ್ನ ಸ್ವಚ್ಛಾಗಿ ಇಟ್ಟಿವಿ ಸರ್.
ಹಾ, ಹೊಲ ತಗೊಂಡಿರಿ?
ಹೊಲ ತೊಗೊಂಡಿಲ್ಲ ಸರ್, ಸ್ವಚ್ಛಾಗಿ ಇಟ್ಟಿವಿ ನಮ್ಮ ಹೊಲನ ನಾವು.
ಹೊಲ ಸ್ವಚ್ಛಾಗಿಟ್ಟಿರಿ.
ಹ್ಞೂ, ಮೊದಲೆಲ್ಲ ಈ ಥರ ಇದ್ದಿಲ್ಲ ಸರ್ ಹೊಲ, ಇದು ಇದ್ದಿಲ್ಲ ರೀ.
ಹ್ಮ್ ಹಿಂಗಿದ್ದಿಲ್ಲ. ಹ್ಮ್
ಎಲ್ಲ ನೀಟ್ನೆಸ್ ಮಾಡೀವಿ ರೀ.
ಹಾ, ಗುಂಡಿದ್ವೇನು?
ಗುಂಡಿದ್ದು ಕಲ್ಲಿದ್ದು ಸರ, ಎಲ್ಲ ನೀಟ್ನೆಸ್ ಮಾಡೀವಿ ಸರ್.
ಹ್ಮ್ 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 ಓಕೆ ಓಕೆ. ಇವರೇ ಪುದೀನ ಹೆಂಗ್ ಬೆಳಿಬೇಕು, ಪುದೀನ ಏನ್ ರೇಟು, ಮತ್ತು ಪುದೀನದಿಂದ ನಿಮ್ಮ ಬದುಕನ್ನು ಹೆಂಗ್ ಕಟ್ಕೊಂಡಿರಿ ಅಥವಾ ಸೊಪ್ಪು ಮಾರಿ ಹೆಂಗ್ ಬದುಕು ಕಟ್ಕೊಂಡಿರಿ ಅಂತಕ್ಕಂಥ ವಿಚಾರದ ಬಗ್ಗೆ ಬಹಳ ಒಳ್ಳೆಯ ಸರಳವಾದ ಮಾಹಿತಿಯನ್ನು ಕೊಟ್ರಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ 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 ಸರ್.
Thank you. ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ. ನಮಸ್ಕಾರ ರೀ, ಆರಾಮದಿರಾ?
ನಮಸ್ಕಾರ ರೀ. ಆರಾಮ್ ನೋಡ್ರಿ, ಆರಾಮ್ ರೀ.
ಏನು ನಿಮ್ಮ ಹೆಸರು?
ನಮ್ಮ ಹೆಸರು ವಿರೂಪಾಕ್ಷಪ್ಪ ರೀ.
ವಿರೂಪಾಕ್ಷಪ್ಪಣ್ಣ. ಯಾವ ಊರಿಂದ ಬಂದಿರಪ್ಪ?
ಬುಡ್ಕುಂಟಿಂದ ಬಂದೀವಿ ನೋಡ್ರಿ.
ಎದಕ್ಕೆ ಬಂದಿರಿ ಇಲ್ಲಿ?
ಈಗ ಇಲ್ಲಿ ಪುದೀನ ಒಯ್ಯಕ್ಕೆ ಬಂದೀವಿ ರೀ.
ಹಾಂ, ಹೇಳ್ರಿ, ಪುದೀನದ ವ್ಯಾಪಾರ ಎಷ್ಟು ವರ್ಷದಿಂದ ಶುರು ಮಾಡಿರಿ, ಏನು ಮಾಡ್ತೀರಿ?
ಈಗ ಪುದೀನ ಮಾರಕತ್ತಿ 4ರಿಂದ 5 ವರ್ಷ ಆತು ರೀ.
ಹಾಂ
ಮೊದಲು ಏನೈತೆ ರೀ, ಎಲ್ಲ ಮಾಲ ಒಯ್ತಿದ್ರು, ಉಳ್ಚಿಕ, ಪಾಲಕ, ಕೊತ್ತಂಬರಿ, ಮೆಂತ್ಯವು ಇಂಥದ್ದೆಲ್ಲ ಅಷ್ಟು ಸೊಪ್ಪು ಒಯ್ತಿದ್ರು ಸರ.
ಹಾಂ
ಈಗ ಏನೈತೆ ರೀ, ಮತ್ತು ಹಂಗೆ ಅದ್ರ ಮೇಲೆನೇ ಜೀವನ ಮಾಡ್ಕೊಂತ ಹೊಂಟೀವಿ ರೀ.
ಮೊದಲು ತೊಗೊಂಡ್ರಲ್ಲ, ಎಷ್ಟು ತೊಗೊಂಡ್ರಿ ಅವಾಗ?
ಮೊದಲು ಸ್ಟಾರ್ಟಿಂಗ್ನಾಗ ಬೈಕ್ ತೊಗೋಕಿನ ಮೊದಲು ಏನೈತೆ ರೀ, ನಮ್ಮ ಹೊಲ್ದಾಗ ಮಾಡ್ತಿದ್ರು ರೀ. ಈಗ ಸೊಪ್ಪು ಮಾರೇ ಬೈಕ್ ತೊಗೊಂಡಿದ್ರು.
ಬೈಕ್ ಸೊಪ್ಪು ಮಾರಿ ತೊಗೊಂಡಿರೇನ? ಹ್ಞೂ
ಈಗ ಮತ್ತೆ 7 ವರ್ಷ ಆತು ರೀ ಈಗ ಬೈಕ್ ತಗೊಂಡು.
ಫಸ್ಟ್ ಸೊಪ್ಪು ತೊಗೊಂಡು ಮಾರಿದ್ರಲ್ಲ, ಎಷ್ಟು ತೊಗೊಂಡು ಮಾರಿದ್ರಿ ಅವಾಗ?
ಫಸ್ಟ್ ಅಂದ್ರೆ ನಮ್ಮ ಹೊಲ್ದಾಗ ಒಯ್ತಿದ್ರು ಸರ್. ಮೊದ್ಲಾದ್ರೆ ನಮ್ಮ ಹೊಲ್ದಾಗ 1000 ಸೂಡು ಒಯ್ತಿದ್ವಿ ನಾವು.
ಹ್ಞೂ ಹ್ಞೂ
ಇವಾಗ ಏನೈತೆ ರೀ, ಮತ್ತು ಈಗ ಇಲ್ಲಿ ಹೊರಗಡೆ ಹೋಯ್ತೀವಲ್ಲ, 2000 ಸೂಡು ಸೇಲ್ ಆಗತ್ತೆ ರೀ ಬೈಕಿನ ಮೇಲೆ.
2000
2000 ಸೂಡು ಬೇಕು ರೀ ಸರ್ ದಿವಸ.
ಇವು ಹೆಂಗೆ ಒಂದು ಬೀಳ್ತವೆ ಇವು?
ಈಗ ಇಲ್ಲಿ ಇವರು ಹೊಲ್ದಾರ ಹೆಂಗೆ ರೇಟ್ ಹೇಳ್ತಾರೆ ರೀ, ಮತ್ತು ಅದ್ರಂಗೆ ಒಯ್ಬೇಕು ರೀ ನಾವು.
ಲಾಭ ಆಗತ್ತಾನ?
ಲಾಭ ಆಗುತ್ತೆ ರೀ. ಮತ್ತು ಎಂಟಣೆ ಮೇಲೆ ಬಿಟ್ಬಿಡೋದು ರೀ ಹೋಗಿ. 2000 ಸೂಡು ಹೋದ್ರೆ ಒಂದು 1000 ರೂಪಾಯಿ ಉಳಿತೈತೆ ರೀ. ಅದ್ರಾಗ ಒಂದು 200 ರೂಪಾಯಿ ಪೆಟ್ರೋಲ್ ಹೋಗುತ್ತೆ, 100 ರೂಪಾಯಿ ಹೊಟ್ಟೆ ಜೀವನಕ್ಕೆ ಹೋಗುತ್ತೆ ರೀ.
ಹ್ಞೂ ಹ್ಞೂ ಹ್ಞೂ
ಅದ್ರಾಗ ಒಂದು 500-600 ರೂಪಾಯಿ ಸಂಪಾದನೆ ಆಗತ್ತೆ ರೀ ದಿವಸ.
ಎಲ್ಲಿಗೆ ಹೋಯ್ತೀರಪ್ಪ ಇವನ?
ನಾವು ದಿವಸ ಇಳ್ಕಲ್ ರೀ ಹೋಗೋದು, ಇಳ್ಕಲ್ ರೀ.
ಇಲ್ಕಲ್ಲ? ಅಬ್ಬಾ, ಎಷ್ಟೊತ್ತಿಗೆ?
ನಾವು ಬೆಳಗ್ಗೆ 3ಕ್ಕೆ ಎದ್ದಕ್ರಿ ಸರ್.
3ಕ್ಕ?
3ಕ್ಕೆ ಎದ್ದು ಹೋಗೋದ್ರಿ. ಅಲ್ಲಿ 4:30 5ಕ್ಕೆ ಡೆಲಿವರಿ ಕೊಡ್ಬೇಕು ರೀ ನಾವು.
ಅಬ್ಬಾ ಅಲ್ಲೋ ಹೆಣ್ಣು ಇಷ್ಟು ಹೊತ್ನ್ಯಾಗ ಹೋಗಿ ಏನಪ್ಪ ಕಷ್ಟ ಇದೆ ಅಬ್ಬಾ.
ಮತ್ತು ಜೀವನ ಐತಲ್ರಿ ಸರ, ಜೀವನ ಐತಲ್ರಿ.
ಹ್ಞೂ
ಜೀವನ ಮಾಡ್ಬೇಕಾದ್ರೆ ಮತ್ತು ಹಿಂದೆ ಹೆಂಡ್ರು ಮಕ್ಳು ಸಂಸಾರ ನಡೆಯೋದು ಹೆಂಗೆ ಹೇಳ್ರಿ.
ಕಷ್ಟಪ್ಪ.
ಹಾಂ, ಮತ್ತು ಆಸ್ತಿ ಕಮ್ಮಿ ಇದ್ದತ್ನೇ ದುಡಿಯಬೇಕಲ್ರಿ.
ಹೌದೌದು.
ಹ್ಞೂ ರೀ.
ಇಷ್ಟೆಲ್ಲ ಕಷ್ಟಪಟ್ಟು ದುಡಿತಿಯಲ್ಲ, ಎದಕ್ಕೆ ದುಡಿತಿ, ಏನು ಇದು ಅಂತ?
ಮತ್ತು ಮುಂದಿನ ಮಕ್ಳಿಗಾರ ಬೇಕಲ್ರಿ. ಮತ್ತು ಹೆಣ್ಮಕ್ಳು ಮೂವರು ಅದಾರ ರೀ, ಒಬ್ಬ ಗಂಡ್ಮಗ ಅದಾನ ರೀ. ಮತ್ತು ಅವ್ನ ಸಂಪಾದನ್ಯಾಗ ಮತ್ತು ಹೆಣ್ಮಕ್ಳು ಲಗ್ನ ಮಾಡಕ್ಕೆ ಅದಕ್ಕೆ ಇದಕ್ಕೆ ಬೇಕಲ್ರಿ ಎಲ್ಲ.
ಅಲ್ಲ, ಬರೀ ಎಲ್ಲ ನೀನೇ ಮಾಡಿಟ್ಟು ಹೋದ್ರೆ ಅವ್ರು ಏನು ಮಾಡ್ತಾರ?
ಅವರು ಮಾಡ್ಬೇಕು ಸರ. ಅವರು ಮತ್ತು ಈಗ ಇದು ತಗೊಂಡು ಹೋದೆಲ್ಲ ನೀರು ಎದ್ದದ್ರಿ, ತೊಳೆಯೋದು ಎಲ್ಲ. ಮತ್ತು ಮುಂಜಾನೆ ಎದ್ದು ಬೆಳಗ್ಗೆ ಅವರು ನಮ್ಮ ಜೋಡಿ ಗಂಟು ಕಟ್ಟೋದು ಎಲ್ಲ ಮಾಡ್ತಾರೆ ರೀ.
ಮಾಡ್ತಾರನ ಸಹಾಯ ಮಾಡ್ತಾರಲ್ಲ?
ಹಾಂ, ಎಲ್ಲ ಮಾಡ್ತಾರೆ ರೀ.
ಹಾಂ, ಬದುಕಂದ್ರೆ ಏನಪ್ಪ ನಿನ್ನ ಪ್ರಕಾರ?
ನನ್ನ ಬದುಕು ಎಲ್ಲ ಥರ ಐತ್ರಿ.
ಹಾಂ, ಹೇಳು ಏನು ಥರ?
ಎಲ್ಲ ಈಗ ಇಂಥದ್ದು ಬರಂಗಿಲ್ಲ ಅನ್ನಗಲ್ಲ ರೀ. ಇದನ್ನು ಬಿಟ್ಟಿವಲ್ಲ ರೀ, ಒಕ್ಕಲ್ತನ ಮಾಡ್ತೀವಿ ರೀ.
ಹ್ಞೂ
ಒಕ್ಕಲ್ತನ ಬಿಟ್ಟಿವಲ್ಲ ರೀ, ಎಲ್ಲದು ಬ್ಯಾಡ ಅನಿಸ್ತಿಲ್ಲ ರೀ, ಡ್ರೈವರ್ಕಿಗೂ ಹೋಗ್ಬಿಡ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಡ್ರೈವರ್ಕಿನೂ ಬಿಟ್ಟಿವಲ್ಲ ರೀ, ಮತ್ತು ಎಲ್ಲ ಬ್ಯಾಡ ಅನಿಸ್ತೇನಪ್ಪ ಅಂದ್ರೆ ಮತ್ತು ಹಂಗಾರೆ ಒಟ್ಟು ಶ್ರಮ ಜೀವನ ಒಟ್ಟು ಏನು ಮಾಡ್ಬೇಕಂತಕ್ಕದ್ದು ಬೇಸ್ರ ಇಲ್ಲ, ಬೇಸ್ರ ಇಲ್ಲ ರೀ.
ಬೇಸರ ಇಲ್ಲ.
ಯಾವುದು ಗಿಡ ಗಿಡ ಕಡಿಯೋಕ್ಕೂ ಹೋಗ್ಬಿಟ್ಟಿರ್ತವೆ.
ಅಲ್ಲಪ್ಪ, ಕೆಲವು ಜನ ದುಡಿಲಾರ್ದ ಬೇಸರ ಮಾಡ್ಕೊಂಡು ಸೋಮಾರಿ ಮಾಡ್ಕೊಂಡು ಒಂದು 2 ತಿಂಗಳು ದುಡ್ದಿರ್ತಾರ, ಹಚ್ಚಕ್ಕೆ 4 ತಿಂಗಳು ಮಕ್ಕೊಂಬಿಡ್ತಾರ ಅವ್ರು.
ಅವ್ರಿಗೆ ಸೋಮಾರಿ ಅಂತಾರೆ ರೀ.
ಹ್ಞೂ
ಅವ್ರಿಗೆ ಸೋಮಾರಿ ಅಂತಾರೆ ರೀ. ಊರಾಗ 100 ರೂಪಾಯಿ ಕೈಯಾಗಿತ್ತು ಅನ್ನಪ್ಪ ಅಂದ್ರೆ ಇದು ಈ ಊರು ನಮ್ದು ಅಂತಾರೆ ರೀ. 200 ಇದ್ರೆ ಸರ್ಕಲ್ ನಮ್ದು ಅಂತಾರೆ ರೀ. 500 ಇದ್ರೆ ತಾಲೂಕು ನಮ್ದು ಅಂತಾರೆ. 1000 ಇದ್ರೆ ಜಿಲ್ಲಾನ ನಮ್ದು ಅನ್ನೋ ಮಟ್ಟಕ್ಕೆ ಈಗಿನ ಕಾಲ್ಮಾನ ಬೆಳ್ಯಾಕತೈತೆ ರೀ.
ಏನಂತೀರ ಅವ್ರಿಗೆ?
ಅವರಿಗೆ ಪೂರ ದಡ್ರು ಅಂತೀವಿ ರೀ ನಾವು.
ಹಾಂ,
ಇವತ್ತಿನ ಕಾಲ್ದಾಗ ಅವ್ರು ನೋಡಕತ್ತಿದ್ದು ನಾವು ನೋಡಿದ್ರೆ, ನಾವು ಮಾಡಕತ್ತಿದ್ದು ನೋಡಿದ್ರೆ ಮುಂದೆ ಅವ್ರ ಕಾಲ್ದಾಗ ಏನೈತೆ ರೀ, ಬಗಸಿ ಉಣ್ಬೇಕಾಗತ್ತೆ ರೀ ಅವ್ರು.
ನಿಜ ನಿಜ ನಿಜ.
ಇಷ್ಟು ಐತ್ರಿ ಅವ್ರದ್ದು ಕಾಲ ಕತ್ಯಂತರ ಐತ್ರಿ.
ಜೀವನದಾಗ ದುಡಿದು ತಿನ್ಬೇಕಂತ.
ಹಾಂ, ಜೀವನ್ದಾಗ ದುಡ್ದು ಉಣ್ಬೇಕು ರೀ.
ಹ್ಞೂ ಹ್ಞೂ ಈ ಗ್ಯಾರಂಟಿ ಪಾರಂಟಿ ಅಂತ ಕೊಡ್ತಾರಲ್ಲ, ಅದು ಕೊಟ್ಟದಕ್ಕೆ ಲಾಭ ಆಗುತ್ತೆ ಏನು ಲುಕ್ಸಾನ್ ಆತೇನು, ಚಲೋ ಅನ್ ಚಲೋ ಅಲ್ಲ ಅದು?
ಹ್ಞೂ ರೀ. ಒಂದು ದಿವಸ ಆಗತ್ತೆ ರೀ. ಈ ಗ್ಯಾರಂಟಿ ಅಂತೇಳಿ ಗೊಬ್ಬರ ಬಿಟ್ಟಿಲ್ಲ ಅವು ಹಂಗೆ ಹಿಂಗೆ ಅಂತೇಳಿ ಕೊಡ್ತಾರೆ ರೀ.
ಹ್ಞೂ
ಒಂದೊಂದು ದಿವ್ಸ ಹೋಗುತ್ತೆ ರೀ ಅದು. ಆದ್ರೆ ರೈತ್ರ ಮೇಲೆ ಹರ್ದು ಬೀಳೋಕೆ ಆಗಲ್ಲ ರೀ ಅದನ್ನ.
ಹ್ಞೂ
ಈಗ ಅವರು ಕಷ್ಟಪಟ್ಟಿರ್ತಾರೆ ರೀ ತಿಂಗ್ಳಾನ್ಗಟ್ಲೆ.
ಹ್ಞೂ
ಈಗ ಅವ್ರ ಜೀವನ ಹಿಡ್ಕೊಂಡು ನಮ್ಮ ಜೀವನ ಹಿಡ್ಕೊಂಡು ಹೋದ್ರೆ ಅವರು ಬದ್ಕಕ್ಕೆ ದಾರಿ ರೀ, ನಾವು ಬದ್ಕಕ್ಕೆ ದಾರಿ ರೀ.
ಹ್ಞೂ ಅದಕ್ಕೆ ಗ್ಯಾರಂಟಿ ಅಂತೇಳಿ ಒಂದಷ್ಟು ಸರ್ಕಾರ ಯೋಜನೆಗಳನ್ನು ಕೊಟ್ಟತ್ತಲ್ಲ, ಈ ಬಸ್ನ್ಯಾಗ ಉಚಿತ ಆಗಿರ್ಬೋದು, ಇನ್ನು 2000 ರೂಪಾಯಿ ಕೊಡೋದಾಗಿರ್ಬೋದು, ಅದು ಕೊಡೋದು ಚಲೋ ಅಂತೀರೇನು ಚಲೋ ಅಲ್ಲ ಅದೇನು?
ಹಾಂ, ಹ್ಞೂ ಸರ್. ಹ್ಞೂ ರೀ. ಅದು ಈಗ ಹೆಣ್ಮಕ್ಳಿಗೆ ಮಾಡಿದ್ದೇನು ರೀ, ಭಾಳ ನಮ್ಗೆ ಒಂದು ಲೆಕ್ಕಕ್ಕೆ ಉಪಯೋಗ ಅನ್ಸತ್ತೆ ರೀ, ಒಂದು ಲೆಕ್ಕಕ್ಕೆ ಉಪಯೋಗ ಅಲ್ಲ ಅನ್ಸತ್ತೆ ರೀ ಅದು.
ಹೆಂಗೆ?
ಹೆಂಗಂದ್ರೆ ರೀ, ಮತ್ತು ಈಗ ಜೀವನ ಹಿಂದೆ ಭಾಳ ಹೊಡ್ತ ಬೀಳ್ತಾವಲ್ಲ ರೀ ಗಂಡು ಮಕ್ಳಿಗೆ.
ಹಾಂ ಹಾಂ
ಗಂಡು ಮಕ್ಳಿಗೆ ಭಾಳ ಹೊಡ್ತ ಬೀಳ್ತಾವೆ ರೀ ಇವತ್ತು. ಹೆಣ್ಮಕ್ಳಿಗೆ ಅಷ್ಟೇ ಕೊಟ್ಟು ಸಹಕಾರ ನೀಡಿದ ಗತಿ ಅಲ್ಲಲ್ಲ ರೀ. ಮತ್ತು ಮುಂದೆ ಗಂಡು ಮಕ್ಳದ್ದು ಭಾಳ ಇದೈತೆ ರೀ ತ್ರಾಸು.
ಹಾಂ ಅಲ್ಲ, ಜನರು ಸೋಮಾರಿ ಆಕಾರನ ಆದ್ರೆ.
ಈಗೇನು ಈಗ ಅದರಿಂದ ಸೋಮಾರಿ ಆಕಾರ್ರಿ.
ಸೋಮಾರಿ ಅಂದ್ರಿ?
ಸೋಮಾರಿ ಗಂಡ ಹೆಂಡ್ರ ಮನ್ಯಾಗ ನ್ಯಾಯ ನಡಿತೇನಪ್ಪ ಅಂದ್ರೆ ಹೆಂಡ್ತಿ ತವ್ರ ಮನೆಗೆ ಹೋಗ್ಕಳ್ರಿ, ಗಂಡ ಏನೈತಿ ಇಲ್ಲಿ ಏನೈತಿ ಅದು ದುಡಿಯೋದು ಗಿಡಿಯೋದು ಎಲ್ಲ ಬಿಟ್ಕೊಟ್ಟು ಏನೈತಿ ರೀ, ಎಣ್ಣೆ ಹೊಡ್ಯೋದು, ಸರಾಯಿ ಕುಡಿಯೋದು, ಇಸ್ಪೀಟ್ ಆಡೋದು ಇಂಥದ್ದೆಲ್ಲ ಮಾಡ್ಕೊಂತ ಲಪಂಗ್ರಾಗ್ಬಿಡ್ತಾರೆ ರೀ ಎಲ್ಲರೂ.
ಸೊ ಅದರಿಂದ ಸಂಸಾರಗಳು
ಹೆಂಡ್ತಿ ಜೀವನ ಹಾಳು ರೀ, ಮಕ್ಳ ಜೀವನನ ಹಾಳು, ಎಲ್ಲದು ದಾರಿಗಿಲ್ದಂಗೆ ಆಗಿ ಹೋಗುತ್ತೆ ರೀ ಅದು.
ಸಂಸಾರ ಹೊಡಿತೈತೆ ಅದು.
ಸಂಸಾರ ಹೊಡಿತೈತೆ ರೀ ಅದು.
ಚಲೋ ಅಲ್ಲ ಅಂತೀರಾ, ಚಲೋ ಅಂತೀರ?
ಚಲೋ ಅಲ್ಲ, ಚಲೋ ಅಲ್ಲ ರೀ ಅದು. ಒಂದು ಲೆಕ್ಕಕ್ಕೆ ಏನು ಮೊದಲಿತ್ತಲ್ಲ ಅದು ಚಲೋ ರೀ ಅದು.
ಚಲೋ ಅಲ್ಲ. ಹಾಂ ಹಾಂ, ಓಕೆ ಓಕೆ.
ಹ್ಞೂ ರೀ.
ಈಗೇನು ಸೂಟ್ ತೊಗೊಂಡು ಹೋಗ್ಬೇಕಾ?
ಹಾಂ, ಕಟ್ಕ್ಯಂಡು ಹೋಗ್ಬೇಕು ರೀ ಈಗ.
ನಡ್ರಿ ಹಾಗಾರ.
ಬರ್ರಿ ಬರ್ರಿ.
ಹಾಂ, ಒಳ್ಳೆ ಮಾಹಿತಿ ಕೊಟ್ರಿ, ನಮಸ್ಕಾರ, thank you.
ಹಾಂ, ನಮ್ಸ್ಕಾರ ರೀ, thank you ರೀ.
ಹಾಂ.